ಹಾಯ್, ನಮಸ್ತೆ ಎಲ್ರಿಗೂ. Dhaatreedreamಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗ್ರಹಗಳ ಅಸ್ತಸ್ಥಿತಿ ಬಗ್ಗೆ ನೋಡುವ. Grahagala astngatha ಅಂದ್ರೇನು? ಕಂಬಸ್ಟ್. ಕೆಲವೊಂದು ಗ್ರಹಗಳು ಕೆಲವೊಂದು ಡಿಗ್ರಿಯಲ್ಲಿ ಸೂರ್ಯನ ಹತ್ರ ಬಂದಾಗ ಆ ಗ್ರಹಗಳು ಅಸ್ತಂಗತ ಆಗ್ತವೆ, ತನ್ನ ಒಂದು ಅಸ್ತಿತ್ವವನ್ನು ಕಳೆದುಕೊಳ್ತವೆ. ಒಂದು ಲೈಟ್ ಎನರ್ಜಿಗೆ ಒಳಗಾಗಿ ತನ್ನ ಒಂದು ಶಕ್ತಿಯನ್ನು ಕಳೆದುಕೊಳ್ಳುವಂತಹ ಸ್ಥಿತಿಗೆ ಆ ಗ್ರಹ ಹೋದಾಗ ಅದನ್ನು combust planets ಅಂತ ಕರೆಯಲಾಗುತ್ತೆ. ಆಗ ಅವುಗಳ ಎನರ್ಜಿ ಅಥವಾ ಫಲ ಏನಿದೆ ಅವು ನಮ್ಮನ್ನು ತಲುಪುವುದರಲ್ಲಿ ಸಮಸ್ಯೆ ಆಗುತ್ತೆ, ಅವುಗಳ ಕಾರಕತ್ವದಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ತವೆ. ಯಾವ ಗ್ರಹ ಸೂರ್ಯನ ಹತ್ರ ಬರುತ್ತೆ ಆ ಗ್ರಹದ ಕಾರಕತ್ವವನ್ನು ನಮಗೆ ತಲುಪಿಸುವುದರಲ್ಲಿ ಅವುಗಳಿಗೆ ಶಕ್ತಿ ಇರುವುದಿಲ್ಲ. ಜನರಲ್ ಆಗಿ ನೀವು ನೆನ್ಪಿಟ್ಕೊಳ್ಳಿ, 13ರಿಂದ 15 ಡಿಗ್ರಿ. ಯಾವುದೇ ಗ್ರಹ 13ರಿಂದ 15 ಡಿಗ್ರಿ ಸೂರ್ಯನ ಹತ್ರ ಬಂದಾಗ ಅದು ಅಸ್ತಂಗತ ಆಗುತ್ತೆ. ರಾಹು ಮತ್ತೆ ಕೇತು ಛಾಯಾಗ್ರಹಗಳಾದ್ದರಿಂದ ಸೂರ್ಯ ಅವರನ್ನು ಅಸ್ತ ಮಾಡಲಿಕ್ಕೆ ಆಗುದಿಲ್ಲ. ಉಳಿದ ಈ 6 ಗ್ರಹಗಳು, ಚಂದ್ರ 12 ಡಿಗ್ರಿ ಹತ್ರ ಬಂದ್ರೆ, ಶುಕ್ರ 10 ಡಿಗ್ರಿ ಹತ್ರ ಬಂದ್ರೆ, ಬುಧ 13 ಡಿಗ್ರಿ ಹತ್ರ ಬಂದ್ರೆ, ಮಂಗಳ 17 ಡಿಗ್ರಿ ಹತ್ರ ಬಂದ್ರೆ, ಶನಿ 15 ಡಿಗ್ರಿ ಹತ್ರ ಬಂದ್ರೆ, ಗುರು 11 ಡಿಗ್ರಿ ಸೂರ್ಯನ ಹತ್ರ ಬಂದ್ರೆ ಸುಟ್ಟೋಗ್ತವೆ. ಅಂದ್ರೆ ತಮ್ಮ ಪವರನ್ನು ಕಳೆದುಕೊಳ್ತವೆ. ಆಗ ಅವು 0 ಪವರಿಗೆ ಬಂದ್ಬಿಡ್ತವೆ ಅಂತ ಅರ್ಥ. ಈ 6 ಗ್ರಹಗಳು ಅಪ್ರಾಕ್ಸಿಮೇಟ್ 13ರಿಂದ 15 ಡಿಗ್ರಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಎಪಿಸೋಡ್ 4 ಅನ್ಸುತ್ತೆ, ಆ ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಒಂದು ಮನೆಯಲ್ಲಿ 0 to 30 degree ಇರುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಈ ಜಾತಕದಲ್ಲಿ ಇವರದು ತುಲಾ ಲಗ್ನ ಅಲ್ವಾ, ಸೂರ್ಯ ಎಲ್ಲಿದ್ದಾನೆ? ಕನ್ಯಾ ರಾಶಿಯಲ್ಲಿ ಇದ್ದಾನೆ, 8 ಡಿಗ್ರಿಯಲ್ಲಿ ಇದ್ದಾನೆ. ಅಂದ್ರೆ ಕನ್ಯಾ ರಾಶಿಯಲ್ಲಿ 0 ಡಿಗ್ರಿಯಿಂದ 8 ಡಿಗ್ರಿ ಮೂವ್ ಆಗಿದ್ದಾನೆ. ಸೂರ್ಯನ ಹತ್ರ ಯಾರಿದ್ದಾರೆ? ಬುಧ ಇದ್ದಾನೆ. ಬುಧ 11 ಡಿಗ್ರಿಯಲ್ಲಿ ಸ್ಥಿತನಾಗಿದ್ದಾನೆ. ಕನ್ಯಾ ರಾಶಿಯಲ್ಲಿ 0 ಇಂದ 11 ಡಿಗ್ರಿ ಮೂವ್ ಆಗಿದ್ದಾನೆ. ಆಗ ಸೂರ್ಯನಿಗಿಂತ 3 ಡಿಗ್ರಿ ಮುಂದೆ ಮೂವ್ ಆಗಿದ್ದಾನೆ. ಸೂರ್ಯ 8 ಡಿಗ್ರಿ, ಬುಧ 11 ಡಿಗ್ರಿ. ಸೂರ್ಯನಿಂದ ಬುಧ ಕೇವಲ 3 ಡಿಗ್ರಿ ಅಂತರದಲ್ಲಿದ್ದಾನೆ. ನಾನೇನು ಹೇಳಿದ್ದೆ ಇಲ್ಲಿ, ಬುಧ 13 ಡಿಗ್ರಿ ಒಳಗಡೆ ಸೂರ್ಯನಿಗೆ ಹತ್ರ ಬಂದ್ರೆ ಅಸ್ತನಾಗ್ತಾನೆ ಅಂತ ಅಲ್ವಾ. ಆ 13 ಡಿಗ್ರಿ ಅಂದ್ರೆ ಎಕ್ಸಾಕ್ಟ್ಲಿ 13 ಡಿಗ್ರಿ ಹತ್ರ ಬಂದ್ರೆ ಅಂತ ಅನ್ಕೊಳ್ಬೇಡಿ. ಸೂರ್ಯನಿಂದ 0 to 13 degree ಒಳಗಡೆ, 13 ಡಿಗ್ರಿ ಮೇಲ್ಪಟ್ಟು ಬುಧ ದೂರ ಇದ್ರೆ ಆಗ ಅವನು ಅಸ್ತನಾಗುವುದಿಲ್ಲ. ಈಗ ಇಲ್ಲಿ ಡಿಫರೆನ್ಸ್ 3 ಡಿಗ್ರಿ, 3 ಡಿಗ್ರಿ ಅಂತರ ಇದೆ, ಅಂದ್ರೆ 13 ಡಿಗ್ರಿ ಒಳಗಡೆ ಇದೆ. ಹಾಗಾಗಿ ಬುಧ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾನೆ, ಅಸ್ತನಾಗ್ತಾನೆ. ಈ ಎಲ್ಲಾ ಡಿಗ್ರಿಗಳು ಅಷ್ಟೇ, ಸೂರ್ಯನಿಂದ 0 to 12 degree, 0 to 10 degree, 0 to 13 degree, 0 to 17 degree, 0 to 15 degree, 0 to 11 degree. ಅಂದ್ರೆ ಸೂರ್ಯ ತಾನು ಇರ್ತಕ್ಕಂತಹ ಮನೆಯಿಂದ ಆತನ ಮುಂದೆ ಮತ್ತೆ ಹಿಂದೆ ಕೂಡ, ಮುಂದೆ ಮಾತ್ರ ಅಲ್ಲ ಹಿಂದೆ ಕೂಡ ಕೌಂಟ್ ಆಗುತ್ತೆ.
ಮುಂದಿನ ರಾಶಿ ಆಗ್ಲಿ, ಹಿಂದಿನ ರಾಶಿ ಆಗ್ಲಿ, ಅಥವಾ ತಾನು ಇರ್ತಕ್ಕಂಥ ರಾಶಿ ಕೂಡ ಆಗ್ಲಿ, ಸೂರ್ಯನಿಂದ ಇಷ್ಟು ಡಿಗ್ರಿ ಹತ್ರ ಇದ್ರೆ ಆ ಗ್ರಹ ಅಸ್ತ ಆಗುತ್ತೆ. ಈ ಜಾತಕದಲ್ಲಿ ಬುಧ ಸೂರ್ಯನಿಂದ 3 ಡಿಗ್ರಿ ದೂರದಲ್ಲಿರುವುದರಿಂದ ಅಸ್ತನಾದ. ಆಗ ಬುಧ ಕೊಡಬೇಕಾದಂತಹ ಕಾರಕಗಳಲ್ಲಿ ಬುಧ ಸ್ಕಿನ್ ಕಾರಕನೂ ಹೌದು. ಆಗ ಅವನ ಶಕ್ತಿ ಕಡಿಮೆ ಆದಾಗ ನಮ್ಮ ದೇಹದಲ್ಲಿ ಸ್ಕಿನ್ ಡಿಸೀಸ್ ಬರ್ಬೋದು. ಬುಧ ಬುದ್ಧಿಕಾರಕ ಅಲ್ವಾ, ಮೆಮೊರಿ ಪವರ್ ಕಡಿಮೆ ಆಗ್ಬೋದು, ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಆಗ್ಬೋದು. ಈ ತರ ಅವನ ಕಾರಕಗಳಲ್ಲಿ ಮತ್ತು ಅವನ ಲಾರ್ಡ್ಶಿಪ್ ಹೊಂದಿರುವಂತಹ ಮನೆಯ ವಿಚಾರಗಳಲ್ಲಿ ನಮಗೆ ಸಮಸ್ಯೆ ಆಗ್ಬಹುದು. ಇನ್ನೊಂದು ಎಕ್ಸಾಂಪಲ್ ನೋಡುವ. ಈ ಜಾತಕದಲ್ಲಿ ರವಿ ಎಲ್ಲಿದ್ದಾನೆ? ತುಲಾ ರಾಶಿಯಲ್ಲಿದ್ದಾನೆ. ತುಲಾ ರಾಶಿಯಲ್ಲಿ ರವಿ 0 ಡಿಗ್ರಿಯಿಂದ 27 ಡಿಗ್ರಿ ಮೂವ್ ಆಗಿದ್ದಾನೆ. ಅವನಿಗೆ ಹತ್ತಿರ ಇರುವ ಗ್ರಹಗಳು ಯಾವುವು? ಶುಕ್ರ. ಶುಕ್ರ 11 ಡಿಗ್ರಿಯಲ್ಲಿದ್ದಾನೆ. 11 ಡಿಗ್ರಿಯಿಂದ ಸೂರ್ಯ 27 ಡಿಗ್ರಿ ಅಂದ್ರೆ 16 ಡಿಗ್ರಿ ಡಿಫರೆನ್ಸ್ ಆಯ್ತಲ್ವಾ. ಸೊ ಇಲ್ಲಿ ಶುಕ್ರ 0 ಡಿಗ್ರಿಯಿಂದ 10 ಡಿಗ್ರಿ ಹತ್ರ ಬಂದ್ರೆ ಮಾತ್ರ ಅಸ್ತನಾಗ್ತಾನೆ. ಹಾಗಾಗಿ ಶುಕ್ರ 16 ಡಿಗ್ರಿ ದೂರದಲ್ಲಿ ಹಿಂದೆ ಇದ್ದಾನೆ ಸೂರ್ಯನಿಂದ. ಹಾಗಾಗಿ ಶುಕ್ರ ಇಲ್ಲಿ ಅಸ್ತನಾಗುವುದಿಲ್ಲ. ನೆಕ್ಸ್ಟ್ ಗುರು. ಗುರು 6 ಡಿಗ್ರಿಯಲ್ಲಿದ್ದಾನೆ. ಅಂದ್ರೆ ಸೂರ್ಯ ಎಷ್ಟು? 27 ಡಿಗ್ರಿ. ಅಂದ್ರೆ 21 ಡಿಗ್ರಿ ಅಂತರ ಆಯ್ತಲ್ವಾ ಸೂರ್ಯನಿಂದ. ಹಾಗಾಗಿ ಗುರು 21 ಡಿಗ್ರಿ ಹಿಂದೆ ಇದ್ದಾನೆ ಸೂರ್ಯನಿಂದ. ಸೊ ಇಲ್ಲಿ ಗುರು 0 ಇಂದ 11 ಡಿಗ್ರಿ ಸೂರ್ಯನಿಗೆ ಹತ್ರ ಬಂದ್ರೆ ಮಾತ್ರ ಅಸ್ತನಾಗುವುದಲ್ವಾ. ಸೊ ಇಲ್ಲಿ 21 ಡಿಗ್ರಿ ಅಂತರ, ಹಾಗಾಗಿ ಗುರು ಇಲ್ಲಿ ಅಸ್ತ ಆಗ್ಲಿಲ್ಲ. ನೆಕ್ಸ್ಟ್ ಬುಧ. ಬುಧ 13 ಡಿಗ್ರಿಯಲ್ಲಿದ್ದಾನೆ. ಅಂದ್ರೆ ಸೂರ್ಯನಿಂದ 14 ಡಿಗ್ರಿ ಅಂತರದಲ್ಲಿದ್ದಾನೆ. ಬುಧ ಎಷ್ಟು? 13 ಡಿಗ್ರಿ ಹತ್ರ ಬಂದ್ರೆ ಅಸ್ತನಾಗ್ತಾನೆ ಅಲ್ವಾ. ಸೊ ಇಲ್ಲಿ ಬುಧ 14 ಡಿಗ್ರಿ ಸೂರ್ಯನಿಂದ ಹಿಂದೆ ಇದ್ದಾನೆ, ಆದ್ದರಿಂದ ಬುಧ ಕೂಡ ಇಲ್ಲಿ ಅಸ್ತ ಆಗಲ್ಲ. ನೆಕ್ಸ್ಟ್ ಚಂದ್ರ. ಚಂದ್ರ 23 ಡಿಗ್ರಿಯಲ್ಲಿದ್ದಾನೆ. ಅಂದ್ರೆ ಸೂರ್ಯನಿಂದ ಕೇವಲ 4 ಡಿಗ್ರಿ ಡಿಫರೆನ್ಸ್, 4 ಡಿಗ್ರಿ ಸೂರ್ಯನಿಂದ ಹಿಂದೆ ಇದ್ದಾನೆ. ಚಂದ್ರ ಎಷ್ಟು? 0 to 12 degree ಹತ್ರ ಬಂದ್ರೆ ಅಸ್ತನಾಗ್ತಾನೆ ಅಲ್ವಾ. ಹಾಗಾಗಿ ಇಲ್ಲಿ ಕೇವಲ 4 ಡಿಗ್ರಿ ಅಂತರ, ಹಾಗಾಗಿ ಚಂದ್ರ ಇಲ್ಲಿ ಅಸ್ತನಾಗ್ತಾನೆ. ಚಂದ್ರ ಸೂರ್ಯನಿಂದ ಅಸ್ತ ಅಂದ್ರೆ ಅಮಾವಾಸ್ಯೆ ಅಲ್ವಾ. ಸೊ ಇವರು ಅಮಾವಾಸ್ಯೆಯ ದಿನ ಹುಟ್ಟಿರ್ತಾರೆ. ಸೊ ಇವರಿಗೆ ಚಂದ್ರನ ಕಾರಕತ್ವದಲ್ಲಿ ಮತ್ತೆ ಚಂದ್ರನ ಲಾರ್ಡ್ಶಿಪ್ ಮನೆಯ ವಿಚಾರದಲ್ಲಿ ಸಮಸ್ಯೆ ಆಗತ್ತೆ. ನೆಕ್ಸ್ಟ್ ಬರೇ ನಾವು ಸೂರ್ಯ ಸ್ಥಿತವಾಗಿರುವ ರಾಶಿ ಮಾತ್ರವಲ್ಲ, ಅವನ ಮುಂದಿನ ರಾಶಿ ಮತ್ತೆ ಹಿಂದಿನ ರಾಶಿಯನ್ನು ನೋಡ್ಕೊಳ್ಬೇಕು. ಇಲ್ಲಿ ಮಂಗಳ ವೃಶ್ಚಿಕ ರಾಶಿಯಲ್ಲಿ 9 ಡಿಗ್ರಿಯಲ್ಲಿ ಇದ್ದಾನೆ. ಸೂರ್ಯ ಎಷ್ಟು? 27 ಡಿಗ್ರಿ. ಒಂದು ರಾಶಿಯಲ್ಲಿ 30 ಡಿಗ್ರಿವರೆಗಲ್ವಾ. ಸೊ ಇಲ್ಲಿ 27 ಅಂದ್ರೆ 3 ಡಿಗ್ರಿ ಪ್ಲಸ್ 9 ಡಿಗ್ರಿ, 12 ಡಿಗ್ರಿ ಡಿಫರೆನ್ಸ್ ಆಯ್ತಲ್ವಾ. ಇಲ್ಲಿ ಮಂಗಳ 0 to 17 degree ಸೂರ್ಯನಿಗೆ ಹತ್ರ ಬಂದ್ರೆ ಅಸ್ತನಾಗ್ತಾನೆ. ಸೊ ಇಲ್ಲಿ 12 ಡಿಗ್ರಿ, ಮಂಗಳ ಕೇವಲ 12 ಡಿಗ್ರಿ ಸೂರ್ಯನಿಂದ ಮುಂದೆ ಇರುವುದರಿಂದ ಮಂಗಳ ಕೂಡ ಇಲ್ಲಿ ಅಸ್ತನಾಗ್ತಾನೆ. ಆಗ ಕುಜ ಕೊಡಬೇಕಾದಂತಹ ಕಾರಕಗಳು, ಬ್ಲಡ್ ಅಲ್ಲಿ ಸಮಸ್ಯೆ ಬರಬಹುದು. ಕುಜ ಪ್ರಾಪರ್ಟಿಗೆ ಕಾರಕ ಅಲ್ವಾ, ಅಲ್ಲೂ ಕೂಡ ಸಮಸ್ಯೆ ಬರಬಹುದು. ಈತನ ಕಾರಕತ್ವದಲ್ಲಿ ಸಮಸ್ಯೆ ಆಗತ್ತೆ.
ಸೊ ಈಗ ಗ್ರಹಗಳು ಹೇಗೆ ಅಸ್ತವಾಗ್ತದೆ ಅಂತ ಗೊತ್ತಾಯ್ತಲ್ವಾ? ಕುಂಡಲಿಯಲ್ಲಿ ಹೆಚ್ಚಾಗಿ ಬುಧ, ಶುಕ್ರ, ನೆಕ್ಸ್ಟ್ ಮಂಗಳ ಹೆಚ್ಚಾಗಿ ಅಸ್ತಂಗತವಾಗುವಂತಹ ಗ್ರಹಗಳು. ಯಾಕಂದ್ರೆ ಈ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಭ್ರಮಣ ಮಾಡುವಂತಹ ಅವಧಿ ಕಡಿಮೆ ಆಗಿರುತ್ತೆ. ಹಾಗಾಗಿ ಈಗ ನೀವು ನಿಮ್ಮ date of birth, time of birth, place of birth ಹಾಕಿದರೆ ಸಾಫ್ಟ್ವೇರಲ್ಲಿ ಎಲ್ಲ ಡೀಟೇಲ್ ಆಗಿ ಬಂದ್ಬಿಡುತ್ತೆ. ಯಾವ ಗ್ರಹ ಅಸ್ತ ಆಗಿದೆ ಅದರ ಮುಂದೆ ಸಿ ಕಂಬಸ್ಟ್ ಅಥವಾ ಅ ಅಂತ ಬರ್ದಿರುತ್ತೆ. ಬಟ್ ನೀವು ಒಂದು ಇಲ್ಲಿ ತಿಳ್ಕೊಳ್ಬೇಕೇನಂದ್ರೆ 5-6 ಡಿಗ್ರಿಗಳ ಅಂತರದಲ್ಲಿ ಈ ಅಸ್ತಂಗತದ ಪ್ರಭಾವ ಜಾಸ್ತಿ ಆಗಿರುತ್ತೆ. ಅಂದ್ರೆ ಈಗ ಸೂರ್ಯ 22 ಡಿಗ್ರಿಯಲ್ಲಿದ್ದಾನೆ ಅಂತ ಅನ್ಕೊಳ್ಳಿ, ಸೇಮ್ ರಾಶಿಯಲ್ಲಿ ಗುರು 19 ಡಿಗ್ರಿಯಲ್ಲಿದ್ದಾನೆ, ಆಗ ಡಿಫರೆನ್ಸ್ 3 ಡಿಗ್ರಿ. ಸೊ ಆಗ ಗುರುವಿನ ಅಸ್ತಂಗತ ಪ್ರಭಾವ ಜಾಸ್ತಿ ಆಗಿರುತ್ತೆ, ಗುರು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾನೆ. ಹಾಗಾಗಿ ಇಲ್ಲಿ ಸೂರ್ಯನ ಡಿಗ್ರಿ ಮತ್ತೆ ಸೂರ್ಯನ ಜೊತೆಗೆ ಇರುವಂತಹ ಗ್ರಹಗಳ ಡಿಗ್ರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಜಸ್ಟ್ ಬೇಸಿಕ್ ಅಷ್ಟೇ ನಾನು ಹೇಳಿದ್ದು, ಇನ್ನೂ ತುಂಬಾ ವಿಚಾರಗಳಿವೆ. ಈಗ ಗ್ರಹಗಳು ಸೂರ್ಯನ ಡಿಗ್ರಿಗಿಂತ ಮುಂದೆ ಇದ್ದಾಗ ಯಾವ ರೀತಿ ಫಲ ಇರುತ್ತೆ, ಸೂರ್ಯನಿಗಿಂತ ಹಿಂದೆ ಇದ್ದಾಗ ಯಾವ ರೀತಿ ಫಲ ಇರುತ್ತೆ, ಅಸ್ತವಾದ ಗ್ರಹ ಯಾವ ಮನೆಯಲ್ಲಿ ಕೂತಿದೆ ಆ ಮನೆಯ ವಿಚಾರಗಳಲ್ಲೂ ಸಮಸ್ಯೆ ಆಗುತ್ತೆ, ಆ ಗ್ರಹದ ದಶಾಭುಕ್ತಿನೂ ಸಹ ನೋಡ್ಕೊಳ್ಬೇಕು. ಹಾಗೆ ಶುಭ ಗ್ರಹಗಳ ದೃಷ್ಟಿ, ಅಶುಭ ಗ್ರಹಗಳ ದೃಷ್ಟಿ ಅದನ್ನು ಸಹ ನೋಡ್ಕೊಳ್ಬೇಕಾಗತ್ತೆ ಫಲ ಹೇಳುವಾಗ. ಅದನ್ನ ನಾನು ಮುಂದೆ ಸಪರೇಟ್ ವಿಡಿಯೋ ಮಾಡ್ತೇನೆ. ಈಗ ಬೇಸಿಕಲ್ಲಿ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದಿಷ್ಟು Grahagala astngatha ಬಗ್ಗೆ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ.